Hi friends, welcome to Kannada tech Maahiti YouTube channel. Friends, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಒಂದು ಅದ್ಭುತವಾದ earning app ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನೀವು ನಿಮ್ಮ ಒಂದು ಸ್ಮಾರ್ಟ್ಫೋನಲ್ಲಿ ನೀವು ದಿನಾಲೂ ಗೇಮ್ಗಳನ್ನು ಆಡ್ತೀರಾ, ಯಾವ್ಯಾವುದು ಗೇಮ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಗೇಮ್ಗಳನ್ನು ಆಡ್ತೀರಾ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ನೀವು ಗೇಮ್ ಆಡಿ ಹಣವನ್ನು ಗಳಿಸಬಹುದಂಥ ಒಂದು ಅಪ್ಲಿಕೇಶನ್, ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಈಸಿಯಾಗಿರುತ್ತೆ ನೀವು ಹಣ ಮಾಡೋಕ್ಕೆ. ಈಗಾಗಲೇ ತುಂಬಾ ಜನರು ಈ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ರೆ ಈ ಒಂದು ಅಪ್ಲಿಕೇಶನ್ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ನೀವು ಗೇಮ್ ಮಾಡ್ತಾ ಹಣವನ್ನ ಗಳಿಸ್ತಾ ಇರ್ಬೋದು ದಿನಾಲು. ಓಕೆ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಈಗಾಗಲೇ ಈ ಒಂದು ಅಪ್ಲಿಕೇಶನ್ ನ ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೀವು ಗೇಮ್ ಆಡಿ ಹೇಗೆ ಹಣ ಗಳಿಸಬಹುದು ಅಂತ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಹೋಗ್ತಾ ಇದ್ದಂಗೆ ನೋಡ್ಬೋದು, ಇಲ್ಲಿ ಡೈಲಿ ಚೆಕ್ ಇನ್ ಅಂತ ಒಂದು ಆಪ್ಷನ್ ಇರುತ್ತೆ. ಹಾಗೆ ಇಲ್ಲಿ ವಾಚ್ ವಿಡಿಯೋ ಅಂತ ಒಂದು ಆಪ್ಷನ್ ಇದೆ. ಹಾಗೆ ಇಲ್ಲಿ ಸ್ಪಿನ್ ವೀಲ್ ಅಂತ ಇದೆ. ಇದು ನಿಮಗೆ ದಿನಕ್ಕೆ 10 ಬಾರಿಯಷ್ಟು ಸ್ಪಿನ್ ಮಾಡೋದಿರುತ್ತೆ. ಇದರಿಂದ ಕೂಡ ನೀವು ಇಲ್ಲಿ ಕಾಯಿನ್ಸ್ನ ಕಲೆಕ್ಟ್ ಮಾಡ್ಬೋದು. ನಂತರ ಇಲ್ಲಿ ನಿಮಗೆ ಹಣ ಮಾಡಲಿಕ್ಕೆ ಈ ಒಂದು ಅಪ್ಲಿಕೇಶನಲ್ಲಿ ಬೆಸ್ಟ್ ಆಪ್ಷನ್ ಯಾವುದು ಅಂದರೆ ಇಲ್ಲಿ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಸರ್ವೆ ಅಂತ ಒಂದು ಆಪ್ಷನ್ ಇದೆ. ಹಾಗೆ ಇಲ್ಲಿ ಲಕ್ಕಿ ಡ್ರಾ, ಹಾಗೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ತುಂಬಾ ಆಪ್ಷನ್ಗಳು ಈ ಒಂದು ಆ್ಯಪ್ನಲ್ಲಿ ನಿಮಗೆ ಸಿಗುತ್ತೆ ಹಣ ಮಾಡಲಿಕ್ಕೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಬೆಸ್ಟ್ ಆಪ್ಷನ್ ಯಾವುದಂದರೆ ನೀವು ಇಲ್ಲಿ ಗೇಮ್ ಆಡಿ ಹಣ ಮಾಡ್ಬೋದು ಅಂತ ಬೆಸ್ಟ್ ಆಪ್ಷನ್ ಯಾವುದಂದರೆ ಇಲ್ಲಿ ನೋಡ್ಬೋದು, ಫ್ಲೈ ಟೈಮ್ ಅಂತ ಒಂದು ಆಪ್ಷನ್ ಇರುತ್ತೆ ನೋಡಿ. ಇದ್ರ ಮೇಲೆ ನೀವು ಓಕೆ ಮಾಡಿದ್ರೆ ಸಾಕು. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವೊಂದು ಗೇಮ್ಗಳು ಇರುತ್ತೆ. ಈ ಒಂದು ಗೇಮ್ಗಳನ್ನು ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವು ಇಲ್ಲಿ ಕಾಯಿನ್ಸನ್ನು ಗಳಿಸಿದ್ರೆ ನೀವು ಈ ಒಂದು ಆ್ಯಪ್ನಲ್ಲಿ ಪಡಿತೀರಾ. ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾನೇ ಒಳ್ಳೆ ಗೇಮ್ಸ್ಗಳು ಇರುತ್ತೆ. ಇದ್ರ ಮೇಲೆ ನಾನೀಗ ಓಕೆ ಮಾಡಿದ್ರು ಕೂಡ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಗೇಮನ್ನು ಪ್ಲೇ ಮಾಡಬೇಕಾಗುತ್ತೆ. ಈ ವಿಡಿಯೋ ಕೂಡ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ನೀವು ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು. ಓಕೆ, ನಂತರ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೀವು ಇಲ್ಲಿ ಹಣ ಮಾಡಲಿಕ್ಕೆ ಇನ್ನೊಂದು ಮಾರ್ಗ ಯಾವುದಂದ್ರೆ ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ಇಲ್ಲಿ ನೋಡ್ಬೋದು ರೆಫರಲ್ ಫ್ರೆಂಡ್ಸ್. ಹೌದು, ರೆಫರಲ್ ಮೂಲಕ ನೀವು ಇಲ್ಲಿ ತುಂಬ ಹಣವನ್ನು ಗಳಿಸ್ಬೋದು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಒಂದು ಮೊಬೈಲ್ ಸ್ಕ್ರೀನಲ್ಲಿ ನೀವೇನಾದರೂ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ ಅವರೇನಾದರೂ ನಿಮ್ಮ ಒಂದು ಲಿಂಕಿಂದ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ 5 ರುಪೀಸ್ ಸಿಗುತ್ತೆ. ನಂತರ ಒಂದು 10 ಫ್ರೆಂಡ್ಸ್ ಅಷ್ಟು ಹೀಗೆ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಸಿಗ್ಬೋದು ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಮತ್ತು ಅದ್ರ ಮೂಲಕ ಏನು ಸಿಗುತ್ತೆ ಅಂದರೆ ನೀವೇ ನೋಡ್ತಾ ಇರ್ಬೋದು, ನಿಮ್ಮ ಒಂದು ಫ್ರೆಂಡ್ಸಿಂದ ನಿಮಗೆ 20% ಅಷ್ಟು ಕಮಿಷನ್ ಕೂಡ ಸಿಗುತ್ತೆ. ನೀವು ಮೊಬೈಲ್ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, 20% ಅಷ್ಟು ನಿಮಗೆ ಕಮಿಷನ್ ಸಿಗುತ್ತೆ. ಇಲ್ಲಿ ನೀವು ಶೇರ್ ಮಾಡೋ ಮುಖಾಂತರ ಕೂಡ ನೀವು ಜಾಸ್ತಿ ಹಣವನ್ನು ಇಲ್ಲಿ ಗಳಿಸ್ಬೋದು. ಮತ್ತೆ ಏನು ಮಾಡಬೇಕಂದ್ರೆ ಫ್ರೆಂಡ್ಸ್, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಅಪ್ಲಿಕೇಶನ್ ಲಿಂಕ್ ಇರುತ್ತೆ. ನೀವು ಲಿಂಕ್ ಮೇಲೆ ಓಕೆ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಹಣ ಸಿಗುತ್ತೆ. ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡ್ರೆ ಈ ಒಂದು ಆ್ಯಪ್ ನೇಮನ್ನು ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಹಣ ಸಿಗಲ್ಲ. ಅದಕ್ಕೋಸ್ಕರ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿರುವ app link ಮೇಲೆ ಓಕೆ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಂತರ ಯೂಸ್ ಮಾಡಿ. ಹಾಗೆ ಫ್ರೆಂಡ್ಸ್, ನಿಮಗೆ ಸಿಕ್ಕಿರುವ ಹಣವನ್ನು ಹೇಗೆ ವಿತ್ಡ್ರಾ ಮಾಡ್ಕೊಳ್ಳೋದಂದ್ರೆ ಇಲ್ಲೊಂದು ಆಪ್ಷನ್ ಇದೆ ನೋಡಿ. ಇದ್ರ ಮೇಲೆ ಓಕೆ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು Paytm ಹಾಗೆ UPI cash ತುಂಬಾ ಒಂದು ಆಪ್ಷನ್ಗಳು ಇಲ್ಲಿ ನಿಮಗೆ ಕಾಣಲಿ ಸಿಗುತ್ತೆ.
Tap to edit.
ಇಲ್ಲಿ ನಾನು paytm ಮೇಲೆ ಓಕೆ ಮಾಡ್ತೀನಿ. ನಂತರ ನೀವು ಇಲ್ಲಿ ನೋಡ್ಬೋದು ನಿಮಗೆ ಎಷ್ಟು ಕಾಯಿನ್ಸ್ ಇರುತ್ತೆ ನೋಡಿ. ಅಂದರೆ 500 ಕಾಯಿನ್ಸ್ ಇದ್ದರೆ 5 ರುಪೀಸ್ ಆಗಿರುತ್ತೆ, ಅಂದರೆ 1000 ಕಾಯಿನ್ಸ್ ಇದ್ದರೆ 10 ರುಪೀಸ್ ಆಗಿರುತ್ತೆ.
ನೀವು ಈ ಒಂದು ಅಪ್ಲಿಕೇಶನಿಂದ 20,000ಅಷ್ಟು ಕಾಯಿನ್ಸ್ನ ಕಲೆಕ್ಟ್ ಮಾಡಿದರೆ ಇಲ್ಲಿ ನಿಮಗೆ 200 ರುಪೀಸಷ್ಟು ಸಿಗುತ್ತೆ ಫ್ರೆಂಡ್. ನೀವು ಈ ಒಂದು 200 ರೂಪಾಯಿ ಮೇಲೆ ಓಕೆ ಮಾಡಿಕೊಂಡು ನಿಮ್ಮ ಒಂದು Paytm ನಂಬರನ್ನು ಹಾಕಿ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಣ ಮಾಡೋಕೆ ಇದೊಂದು ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ನೀವೇನಾದರೂ ಸ್ಟೂಡೆಂಟ್ ಆಗಿದ್ರೆ ಈ ಒಂದು ಅಪ್ಲಿಕೇಶನ್ನ ಖಂಡಿತವಾಗಿ ಡೌನ್ಲೋಡ್ ಮಾಡ್ಕೊಳ್ತೀರಾ. ಓಕೆ, ಈ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.